ಮುಕ್ತವಾದಂತೆ ನಿಮಗೆ ಸೃಷ್ಟಿಯ ಒಂದು ವಿಶ್ವ ಶಕ್ತಿಯು ನಿಮ್ಮನ್ನು ತಲುಪಿ ನಿಮ್ಮ ಜೀವಕೋಶದ ಕಣಕಣದಲ್ಲೂ ಹೊಸ ಶಕ್ತಿಯು ನಿಮ್ಮಲ್ಲಿ ಬರುತ್ತೆ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ ಅಲ್ಲ, ಥಾಟ್ಲೆಸ್ಗೆ ಹೋಗಿ ಝೀರೋ ಮೆಡಿಟೇಷನ್, ಝೀರೋ ಥಾಟ್ ಮೆಡಿಟೇಷನ್ಗೆ ಹೋಗಿ ಅಲ್ಲಿ ನಾವು ಥಾಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಬೇಗ ಅದು ಅಚೀವ್ ಆಗುತ್ತೆ ಅಂತ ಹೋಗ್ತೀರಾ ಅಂದ್ಕೊಳ್ಳಿ. ಈಗಲೂ ನಾವೆಲ್ಲಾದರೂ ಸಮುದ್ರ ಅಥವಾ ಕೆರೆಗಳು, ನೀರು ಹರಿಯೋ ಜಾಗಕ್ಕೆ ಹೋದರೆ ನಾನು ಒಬ್ಬಳೇ ಸಪ್ರೇಟಾಗಿ ಕೂತ್ಕೊಂಡಿರ್ತೀನಿ. ಸೊ ಸುಮ್ಮನೆ ಕೂತ್ಕೋಬೇಕು, ಆ ಸೈಲೆನ್ಸ್ ಇರಬೇಕು, ಅನಾವಶ್ಯಕವಾಗಿ ಮಾತಾಡೋದು ಇವೆಲ್ಲವೂ ತಂತಾನೇ ಕಡಿಮೆ ಆಗುತ್ತೆ. ನನಗೆ ನಮ್ಮ ಮನೇಲಿ ಏನು ಹೇಳ್ತಾಯಿದ್ರು ಅಂದರೆ, ತುಂಬ ಮಾತಾಡೋರು ಯಾರು ಅಂದರೆ ಅದು ನಾನೇ. ಓಕೆ, ಅದಕ್ಕೆ ಅನ್ಸುತ್ತೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು ಮಾತಾಡಿಕೊಂಡು. ತುಂಬ ಚಿಕ್ಕದ್ರಿಂದ ಕೂಡ ಅವಳಿದ್ರೆ ಮನೆ ಗಲಗಲ ಅಂತ ಇರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಏನಂದರೆ ಇತ್ತೀಚೆಗೆ ನಾನೇ ಅನುಭವಿಸ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇದೆ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ವಿಚಾರಗಳು ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತೀನಿ. ನಮಸ್ತೆ. ಯಶೋ ಮಾರ್ಗ ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ನಿನ್ನೆ ಓದಂಥ ಚಾಪ್ಟರ್ ಕೆಲವೊಮ್ಮೆ ಸುಮ್ಮನಿದ್ದು ಬಿಡಿ, ಈ ಚಾಪ್ಟರಿನ ಮುಂದಿನ ಭಾಗವನ್ನು ನಾವಿವಾಗ ಓದ್ತಾ ಇದ್ದೀವಿ. ಸೊ ಈಗ ನೋಡೋಣ, ನಮ್ಮ ಪ್ರಾಚೀನ ಯೋಗ ತತ್ವವು ಇದಕ್ಕೆ ಪೂರಕವಾಗಿದೆ. ನಿನ್ನೆ ನಾವೇನು ನೋಡಿದ್ವಿ ಸುಮ್ಮನೆ ಇರಿ ಅನ್ನೋದು, ಅದು ನಮ್ಮ ಪ್ರಾಚೀನ ಯೋಗ ತತ್ವಕ್ಕೂ ಪೂರಕವಾಗಿದೆ. ಯೋಗದ ಪರಂಪರೆಯಲ್ಲಿ ಮೌನ, ನಿರ್ಲಿಪ್ತತೆ ಹಾಗೂ ಧ್ಯಾನಕ್ಕೆ ಅತಿಯಾದ ಮಹತ್ವವಿದೆ. ಮೌನ ಒಂದು ಶಕ್ತಿ ಇದ್ದಂತೆ, ಮೌನ ಅನ್ನೋದು ಒಂದು ಶಕ್ತಿ ಇದ್ದಂತೆ. ಇದನ್ನು ನಿರ್ದಿಷ್ಟ ಪದ್ಧತಿಯಿಂದ ಬಳಸಿ ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಸಾಧನೆ ಮಾಡಿದ ಸಾಧಕರಿದ್ದಾರೆ. ಅಂಡರ್ಲೈನ್, ನಿರ್ದಿಷ್ಟ ಪದ್ಧತಿಯಿಂದ ಬಳಸಿ, ಆಯಿತಾ, ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿ ಸಾಧನೆ ಮಾಡೋದಕ್ಕೆ ಮೌನನ ಬಳಸ್ಕೋಬೇಕಾಗಿರೋದು, ಯಾವಾಗಲೂ ಮೌನವಾಗಿರೋದಲ್ಲ. ಓಕೆ, ಅದರಂತೆ ಧ್ಯಾನವು ಇಂದು ಜನಪ್ರಿಯವಾಗಿದೆ. ಇವತ್ತು ಮೆಡಿಟೇಷನ್ ಅನ್ನೋದು ತುಂಬ ಜನಕ್ಕೆ ಸ್ಪ್ರೆಡ್ ಆಗ್ತಾ ಇದೆ. ಕಾರಣ, ಒತ್ತಡ ಹಾಗೂ ಆತಂಕಗಳು ಪ್ರತಿ ಮನೆಯಲ್ಲೂ ಮನದಲ್ಲೂ ಸಾಮಾನ್ಯವಾಗಿದೆ. ಮನುಷ್ಯ ಇಂದು ಅದ್ರ ಒತ್ತಡದಿಂದ ಪಾರಾಗಕ್ಕೋಸ್ಕರ ಧ್ಯಾನದ ಮೊರೆ ಹೋಗ್ತಾ ಇದ್ದಾರೆ. ಈ ಧ್ಯಾನದ ಗೂಢಾರ್ಥವೇ ಆಂತರಿಕವಾಗಿ ಸುಮ್ಮನಿದ್ದು ಬಿಡೋದು. ಧ್ಯಾನ ಮಾಡ್ತಾ ಇರೋದೇ ಒಳಗಿಂದ ಸೈಲೆಂಟ್ ಆಗಿರೋದಕ್ಕೆ. ಅಂದರೆ ಏನೇನೋ ಕುರಿತು ಧ್ಯಾನಿಸೋದಲ್ಲ, ಏನೇನೋ ಯೋಚನೆ ಮಾಡ್ಕೊಂಡು ಧ್ಯಾನ ಮಾಡೋದಲ್ಲ, ಬದಲಿಗೆ ಎಲ್ಲ ವಿಚಾರಗಳ ವಿಷಯಗಳಿಂದ ಮುಕ್ತರಾಗಿ ಶೂನ್ಯ ಸ್ಥಿತಿಗೆ ತಲುಪೋದೇ ಧ್ಯಾನ.
ಝೀರೋ ಥಾಟ್ಸ್ಗೆ ಹೋಗೋದೇ ಧ್ಯಾನ. ಮ್ಯಾಮ್ ನನಗೆ ಆ ಥಾಟ್ಸಿಗೆ ಹೋಗೋಕ್ಕೇ ಆಗ್ತಾ ಇಲ್ಲ ಅಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ತುಂಬ ಇದೆ ಟೆಕ್ನಿಕ್ಸ್. ಇಲ್ಲಿ ಯೋಚನೆಗಳಿಂದ ಮುಕ್ತವಾದಂತೆ ನಿಮಗೆ ಸೃಷ್ಟಿಯ ಒಂದು ವಿಶ್ವ ಶಕ್ತಿಯು ನಿಮ್ಮನ್ನು ತಲುಪಿ ನಿಮ್ಮ ಜೀವಕೋಶದ ಕಣಕಣದಲ್ಲೂ ಹೊಸ ಶಕ್ತಿಯು ನಿಮ್ಮಲ್ಲಿ ಬರುತ್ತೆ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ ಅಲ್ಲ, ಥಾಟ್ಲೆಸ್ಗೆ ಹೋಗಿ ಝೀರೋ ಮೆಡಿಟೇಷನ್, ಝೀರೋ ಥಾಟ್ ಮೆಡಿಟೇಷನ್ಗೆ ಹೋಗಿ ಅಲ್ಲಿ ನಾವು ಥಾಟ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಬೇಗ ಅದು ಅಚೀವ್ ಆಗುತ್ತೆ ಅಂತ. ಓಕೆ, ಇದರಲ್ಲಿ ಪಕ್ವವಾದಂತೆ ನಿಮಗೆ ಸಿದ್ಧಿ ಸಮಾಧಿ ಸ್ಥಿತಿಗಳು ಕೂಡ ಪ್ರಾಪ್ತವಾಗಿ ಯಾವಾಗಲೂ ಪ್ರಸನ್ನತೆ ಹಾಗೂ ಶಾಂತಿ ಲಭ್ಯವಾಗುತ್ತೆ. ಮನುಷ್ಯನ ಅಂತಿಮ ಹುಡುಕಾಟವು ಇದಕ್ಕೆ ಅಲ್ಲವೇ? ಮನುಷ್ಯ ಇದಕ್ಕೆ ತಾನೇ ಹುಡುಕಾಡ್ತಾ ಇರೋದು ಫೈನಲಿ ನೆಮ್ಮದಿಗೋಸ್ಕರ. ಕರೆಕ್ಟ್. ಸೊ ಸುಮ್ಮನಿರೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ? ಮುಖ್ಯವಾಗಿ ಮಾನಸಿಕ ಆಯಾಸ ತಪ್ಪತ್ತೆ. ದೈಹಿಕ ಆಯಾಸ ಬೇರೆ, ಬಟ್ ಮಾನಸಿಕವಾಗಿ ಆಯಾಸ ತಪ್ಪತ್ತೆ. ಮಾನಸಿಕವಾಗಿ ನಾವು ಟಯರ್ಡ್ ಆದರೆ ಫಿಸಿಕಲಿ ಕೂಡ ಟಯರ್ಡ್ ಆಗ್ತೀವಿ. ಉದ್ವೇಗ, ಚಿಂತೆ, ಒತ್ತಡಗಳು ಕ್ಲಿಯರ್ ಆಗುತ್ತೆ. ಜೀವನದಲ್ಲಿ ಬಂದದ್ದನ್ನು ಸ್ವೀಕರಿಸುವಂತಹ ಭಾವನೆ ನನ್ನಲ್ಲಿ ಹೆಚ್ಚಾಗುತ್ತೆ. ಅನಗತ್ಯವಾದ ಜಗಳ, ಜಂಜಾಟ, ಗೊಂದಲಗಳಿಂದ ನಾವು ಆಚೆ ಬರ್ತೀವಿ. ಆಸೆ, ನಿರೀಕ್ಷೆಗಳು ಕಡಿಮೆ ಆಗುತ್ತೆ. ಸರಳವಾಗಿ ಬದುಕೋದು ಜಾಸ್ತಿ ಆಗುತ್ತೆ. ಶಾಂತಿ, ನೆಮ್ಮದಿ ಜೀವನನ ನಡೆಸೋಕೆ ಪ್ರೇರೇಪಣೆನ ಕೊಡುತ್ತೆ ಈ ಸೈಲೆನ್ಸ್ ಅನ್ನೋದು. ಓಕೆ, ಆ್ಯಂಡ್ ನಾನು ಪ್ರತಿ ಹುಣ್ಣಿಮೆಗೆ ಸೈಲೆನ್ಸ್ ಇರ್ತಿದ್ದೆ. ಬೆಳಗ್ಗೆಯಿಂದ ರಾತ್ರಿ ತನಕ ಮೊಬೈಲ್ಗೆ ಏನೂ ಯೂಸ್ ಮಾಡದೆ ಸೈಲೆನ್ಸಲ್ಲಿರೋದು, ಬುಕ್ ಓದ್ತಾ ಇದ್ದೆ, ಮೆಡಿಟೇಷನ್ ಮಾಡ್ತಾಯಿದ್ದೆ. ಯಾವಾಗ ಅಂದರೆ ನನ್ನ ಮದುವೆಗಿಂತ ಜಸ್ಟ್ 1 year 8 months before, ಅವಾಗ ತಾನೇ ನಾನು ಆಧ್ಯಾತ್ಮಕ್ಕೆ ಹೋಗಿದ್ದೆ. ಸೈಲೆನ್ಸ್ ಅಂತ ಹೇಳಿದಾಗ ಹುಣ್ಣಿಮೆ ಹುಣ್ಣಿಮೆ ದಿನ ಸೈಲೆನ್ಸ್ ಮಾಡ್ತಾಯಿದ್ದೆ. ಬಟ್ ಇಷ್ಟೆಲ್ಲ ಗೊತ್ತಿರಲಿಲ್ಲ, ಇಷ್ಟೆಲ್ಲ ಅಂತ. ಬಟ್ ಸುಮ್ಮನೆ ಸೈಲೆನ್ಸ್ ಮಾಡಬೇಕು ಮಾಡ್ತಾಯಿದ್ದೆ. ಬಟ್ ಅವಾಗ ಎಸ್ಕೇಪಿಂಗಲ್ಲಿ ಮಾಡ್ತಾಯಿದ್ದೆ, ಈಗ ನಾಲೆಜಿಂದ ಮಾಡ್ತಾಯಿದ್ದೀವಿ. ಓಕೆ, ಸೊ ಸೈಲೆನ್ಸ್ ಮಾಡೋದು, ಸಮ್ಟೈಮ್ ಸುಮ್ಮನೆ ಕೂತ್ಕೊಳ್ಳೋದು. ನೀವೆಲ್ಲಾದರೂ ಟ್ರಿಪ್ ಹೋಗ್ತೀರಾ ಅಂದ್ಕೊಳ್ಳಿ, ಈಗಲೂ ನಾವೆಲ್ಲಾದರೂ ಸಮುದ್ರ ಅಥವಾ ಕೆರೆಗಳು, ನೀರು ಹರಿಯೋ ಜಾಗಕ್ಕೆ ಹೋದರೆ ನಾನು ಒಬ್ಬಳೇ ಸಪ್ರೇಟಾಗಿ ಕೂತ್ಕೊಂಡಿರ್ತೀನಿ. ಸೊ ಸುಮ್ಮನೆ ಕೂತ್ಕೋಬೇಕು, ಆ ಸೈಲೆನ್ಸ್ ಇರಬೇಕು. ಅನಾವಶ್ಯಕವಾಗಿ ಮಾತಾಡೋದು ಇವೆಲ್ಲವೂ ತಂತಾನೇ ಕಡಿಮೆ ಆಗುತ್ತೆ. ನನಗೆ ನಮ್ಮ ಮನೇಲಿ ಏನು ಹೇಳ್ತಾಯಿದ್ರು ಅಂದರೆ, ತುಂಬ ಮಾತಾಡೋರು ಯಾರು ಅಂದರೆ ಅದು ನಾನೇ. ಓಕೆ, ಅದಕ್ಕೆ ಅನ್ಸುತ್ತೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು, ಮಾತಾಡಿಕೊಂಡು. ತುಂಬ ಚಿಕ್ಕದ್ರಿಂದ ಕೂಡ ಅವಳಿದ್ರೆ ಮನೆ ಗಲಗಲ ಅಂತ ಇರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಏನಂದರೆ ಇತ್ತೀಚೆಗೆ ನಾನೇ ಅನುಭವಿಸ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಾ ಇದೆ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತೀನಿ, ಯಾರ ಹತ್ರ ವಿಚಾರಗಳು ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತೀನಿ. ಅನಾವಶ್ಯಕವಾಗಿ ಮಾತಾಡೋದು, ಬೇಡವಾಗಿರೋದನ್ನು ಮಾತಾಡೋದು, ಸುಮ್ಮನೆ ಮಾತಾಡೋದು, ವಿಷಯ ಇಲ್ಲದೆ ಇರೋದನ್ನು ಮಾತಾಡೋದು ಇಲ್ಲವೇ ಇಲ್ಲ.
ಸೈಲೆನ್ಸ್. ಓಕೆ, ಇದರಿಂದ ಏನಾಗ್ತಿದೆ ಅಂದರೆ ನನ್ನ ಕೆಲಸದ ಕಡೆ ಗಮನ ಕೊಡ್ತಾ ಇದೆ ಆ್ಯಂಡ್ ನನ್ನ ಗುರಿ ಸ್ಪಷ್ಟವಾಗಿ ಅರ್ಥ ಆಗಿದೆ, ನಾನು ಮಾಡಬೇಕಾಗಿರೋದೇನು ಅಂತ ಗೊತ್ತಿದೆ, ನನ್ನ ಆರೋಗ್ಯದ ಕಾಳಜಿ ಹೆಚ್ಚಾಗ್ತಾ ಇದೆ, ಸಮಸ್ಯೆಗಳನ್ನು ಹೇಗೆ ನಿವಾರಿಸ್ಕೋಬೇಕು ಅಂತ ನಿವಾರಣೆ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇದೆ, ಸಮಸ್ಯೆಗಳನ್ನು ಎದುರಿಸೋದು ನನಗೆ ಗೊತ್ತಾಗ್ತಾ ಇದೆ, ಹಾಗೆ ಎಲ್ಲವನ್ನ ಒಪ್ಕೊಳ್ಳೋ ಮನಸ್ಥಿತಿ ಗೊತ್ತಾಗ್ತಾ ಇದೆ. ಸುಮ್ಮನಿರೋದ್ರಲ್ಲಿ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತ ನಾನು ತಿಳ್ಕೊಂಡಿದ್ದು ಆಧ್ಯಾತ್ಮಕ್ಕೆ ಬಂದ ಮೇಲೆ. ಆಧ್ಯಾತ್ಮದಲ್ಲಿ ಇದು ಕೂಡ ಒಂದು ಬಸ್, ಸುಮ್ಮನಿರೋದು ಕೂಡ ಒಂದು travel. Okay, so silence meditation ಇದೆ. ಸೈಲೆಂಟ್ ಆಗಿರೋದು ಭಾಳ ಇಂಪಾರ್ಟೆಂಟ್. ಅಟ್ಲೀಸ್ಟ್ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ಆದರೂ ಸೈಲೆಂಟಾಗಿರೋದನ್ನು ಪ್ರಾಕ್ಟೀಸ್ ಮಾಡಿ. ಸಾಧ್ಯ ಆದರೆ ತಿಂಗಳಲ್ಲಿ ಒಂದು ದಿನ ಆದರೂ ಸೈಲೆನ್ಸ್ ಆಗಿರಿ. ರಾಬಿನ್ ಶರ್ಮಾ ಅವರು ಕೂಡ ಇದಿತ್ತು ಅಲ್ವಾ, ನಾವು ಇದೊಂದು ಚಾಪ್ಟರ್ನ ಓದಿದ್ದೀವಿ ಸೈಲೆಂಟಾಗಿರೋದು. ಆದರೆ ಸೈಲೆಂಟಾಗಿರೋದು ಎಷ್ಟು ಒಳ್ಳೆಯದು. ಬರೀ ಮಾತಿನಲ್ಲಿ ಸೈಲೆಂಟಾಗಿರೋದಲ್ಲ, ಮನಸ್ಸಿನಲ್ಲಿ ಸೈಲೆಂಟಾಗಿರೋದನ್ನು ಒಂದು ಪ್ರಾಕ್ಟೀಸ್ ಮಾಡೋಣ. ತಿಂಗಳಲ್ಲಿ ಒಂದು ದಿನ ಹುಟ್ಟಿದ್ದೀನಿ ನಾನಿವಾಗ ಅಷ್ಟೆ. ಏನೆಲ್ಲ ನಡೀತು, ಅಪ್ಪ ಅಮ್ಮ ಗಂಡ ಹೆಂಡತಿ ಮಕ್ಕಳು ಎಲ್ಲರನ್ನೂ ಒಂದು ದಿನ ಮರೆತುಬಿಟ್ಟು ಸೈಲೆಂಟಾಗಿರೋಣ, ಕೆಲಸ ಮಾಡೋಣ. ಆಮೇಲೆ ಸೈಲೆಂಟಾಗಿರ್ತೀನಿ ಅಂತ ರೂಮ್ಗೆ ಹೋಗಿ ಬಾಗ್ಲಾಕೊಂಡಿರೋದಲ್ಲ, ಸೈಲೆನ್ಸಾಗಿರೋಣ, ಕೆಲಸ ಮಾಡೋಣ, ಜವಾಬ್ದಾರಿಗಳನ್ನ ನಿಭಾಯಿಸೋಣ, ಬಟ್ ಮೌನವಾಗಿ ಮಾಡೋಣ. ನೋಡಿ ನಿಮಗೆಷ್ಟು ಎನರ್ಜಿ ಕೊಡುತ್ತೆ. ನಿದ್ದೆ ಮಾಡೋದ್ರಿಂದ ನಮಗೆ ದೈಹಿಕ ಸ್ಟ್ರೆಂತ್ ಸಿಗುತ್ತಲ್ವ. ನಾಳಿನ ಬೆಳಗ್ಗೆ ಕೆಲಸಕ್ಕೆ ನಮಗೆ ನಿದ್ದೆ ಹೇಗೆ ಶಕ್ತಿಯನ್ನು ಕೊಡುತ್ತೋ, ಸೈಲೆನ್ಸು ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಓಕೆ, ಸೊ ಸೈಲೆನ್ಸ್ ಅಂದರೆ ಮಾತಲ್ಲಲ್ಲ, ಮನಸ್ಸಿನಲ್ಲೂ ಮಾತಿನಲ್ಲೂ. ಸೊ ಯೋಚನೆ ಮಾಡಿ, ಮೇಡಮ್ ಯೋಚನೆ ಮಾಡಿ ಅಂತೀರಾ, ಸೈಲೆಂಟಾಗಿರಿ ಅಂತೀರಾ ಅಂತ ನಿಮ್ಗೆ ಅನ್ಸ್ಬೋದು. ಸೈಲೆಂಟಾಗಿ ಯಾಕಿರಬೇಕು ಅಂತ ಯೋಚನೆ ಮಾಡಿ. ಸೈಲೆಂಟಾಗಿರೋದನ್ನು ತಿಂಗಳಲ್ಲಿ ಒಂದಿನ ಅಭ್ಯಾಸ ಮಾಡ್ಕೊಳ್ಳಿ. ಸ್ವಲ್ಪ ಮನಸ್ಸಿನಲ್ಲೂ ಯಾವಾಗ ನೀವು ಸೈಲೆಂಟಾಗಿರ್ತೀರ ಆವಾಗ ನಿಮಗೆ ಐಡಿಯಾಗಳು ಬರುತ್ತೆ. ಯಾವಾಗ ನೀವು ಸೈಲೆಂಟಾಗಿರ್ತೀರ ಆವಾಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಯಾವಾಗ ನೀವು ಸೈಲೆಂಟಾಗಿರ್ತೀರ ಆಗ ನಿಮಗೆ ಅವಕಾಶಗಳು ಕಾಣಿಸುತ್ತೆ. ಯಾವಾಗ ನೀವು ಸೈಲೆಂಟಾಗಿರ್ತೀರ ಆವಾಗ ನಿಮ್ಮ ಬಾಡಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಯಾವಾಗ ಸೈಲೆಂಟಾಗಿರ್ತೀರ ಆವಾಗ ಹೆಲ್ದಿ ಆಗಿರ್ತೀರ. ಯಾವಾಗ ಸೈಲೆಂಟಾಗಿರ್ತೀರ ಆವಾಗ ಸಂಬಂಧ ಚೆನ್ನಾಗಿರುತ್ತೆ. ಯಾವಾಗ ಸೈಲೆಂಟಾಗಿರ್ತೀರ ಆವಾಗೆಲ್ಲ ಒಳ್ಳೆಯದೇ ನಡೆಯುತ್ತೆ. ಸೊ ಸೈಲೆಂಟ್ ಅನ್ನೋದು ಸುಮ್ಮನಿರೋದು ಕೆಲವೊಮ್ಮೆ, ಇದನ್ನು ಮಾತ್ರ ತಿಳ್ಕೊಳ್ಳಿ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿ, ಎಲ್ಲಿ ಸೈಲೆಂಟಾಗಿರ್ಬೇಕು ಅಲ್ಲಿ ಸೈಲೆಂಟಾಗಿರಿ, ಒಳಗೂ ಹೊರಗೂ. Thank you.